ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಮಜಾಘಟ್ಟ ಹೇಳ್ತೇನೆ ನಿಮ್ಗೆ, ಭಾಳ ಮಜಾದ ವಿಷಯ. ಬಿಹಾರದ ಚುನಾವಣೆ ಆಗೋಯ್ತು. 6ನೇ ತಾರೀಕು 11ನೇ ತಾರೀಕು ಮತದಾನ ಆಯಿತು. 14ನೇ ತಾರೀಕು ಫಲಿತಾಂಶ ಬಂತು. ಐತಿಹಾಸಿಕವಾದಂಥ ಫಲಿತಾಂಶವನ್ನು NDAಗೆ ಅಲ್ಲಿಯ ಜನ ನೀಡಿದರು. ಅದಾದಮೇಲೆ ಎರಡು ಪಕ್ಷದವರು ಉಸರಿ ಎತ್ತಲಿಲ್ಲ. ಒಂದೇ ಒಂದು ಹೇಳಿಕೆ ಇಲ್ಲ, ಒಂದು ಸ್ಪಷ್ಟೀಕರಣ ಇಲ್ಲ, ಅದರ ಕುರಿತಾಗಿ ಪತ್ರಿಕಾಗೋಷ್ಠಿ ಇಲ್ಲ, ವಿರೋಧ ಇಲ್ಲ, ಪ್ರತಿಭಟನೆ ಇಲ್ಲ, ಏನೂ ಮಾಡಲಾರ್ದೆ ತಟಸ್ಥ ಹೊಂದ್ಬಿಟ್ರು. ಹೊರಗಡೆ ಕಾಣಿಸ್ಲೇ ಇಲ್ಲ, ವಿಮುಖರಾದರು. ಏನು ನಡೀತಾ ಇದೆ ಅಂತ ಯಾರಿಗೂ ಅರ್ಥವೇ ಆಗಲಿಲ್ಲ, ಯಾಕೆ ಹೀಗಾಯಿತು ಅಂತ. ಒಂದು ರಾಷ್ಟ್ರೀಯ ಜನತಾದಳ, ರಾಷ್ಟ್ರೀಯ ಜನತಾದಳದ ತೇಜಸ್ವಿ ಯಾದವ್ ಬೆಳಗ್ಗೆಯಿಂದ ಸಂಜೆವರೆಗೂ ಒಂದಿಲ್ಲ ಒಂದು ಹೇಳಿಕೆ ಕೊಡ್ತಾ ಇದ್ದಂಥ ವ್ಯಕ್ತಿ ಚುನಾವಣಾ ಫಲಿತಾಂಶ ಆದಮೇಲೆ ಆತ ಸುದ್ದಿಯಲ್ಲೇ ಇರಲಿಲ್ಲ. ಸುದ್ದಿಯಲ್ಲಿದ್ದದ್ದು ರೋಹಿಣಿ ಆಚಾರ್ಯ, ಯೋಗಿನಿ ಆಚಾರ್ಯ ಅವರ 4-5 ಜನ ಅಕ್ಕತಂಗಿಯರು ಬಿಟ್ಟರೆ ಅದು ಈತನ ವಿರುದ್ಧವಾಗಿ ಅವರು ಮಾಡ್ತಾ ಇದ್ದಂಥ ಆರೋಪಗಳು. ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ತೇಜಸ್ವಿ ಯಾದವ್ ಆಗಲಿ, ಆತನ ಪಕ್ಷದ ಯಾವುದೇ ಪದಾಧಿಕಾರಿಗಳಾಗಲಿ ಒಂದೇ ಒಂದು ಶಬ್ದ ಮಾತಾಡಲಿಲ್ಲ. ಇನ್ನೊಬ್ರು ಯಾರಪ್ಪ ಅಂದರೆ ಜನಸುರಾಜ್ ಪಕ್ಷ. ಕಳೆದ 3 ವರ್ಷಗಳಿಂದ ಈ ಮನುಷ್ಯ ಓಡಾಡಿದಾನ್ರಿ ಪ್ರಶಾಂತ್ ಕಿಶೋರು. ಹೋಗಲಾರ್ದ ಹಳ್ಳಿ ಇಲ್ಲ, ಭೇಟಿ ಆಗಲಾರ್ದ ಮನೆ ಇಲ್ಲ. ಪ್ರತಿ ದಿವಸ ಬೆಳಗ್ಗೆ ಅದರ ಪಾದಯಾತ್ರೆ ಅನ್ನೋರು ಭಾಳ ದೊಡ್ಡದಾದಂಥ ಶಕ್ತಿ ಹೊರಹೊಮ್ತಾ ಇದೆ ಬಿಹಾರದ ಚುನಾವಣೆಯಲ್ಲಿ ಅಂತ ಎಲ್ಲರೂ ಭಾವಿಸಿದ್ರು. ಯಾವ ರೀತಿ ಇತ್ತು ಅಂತಂದರೆ 3 ಕಡೆಯಿಂದ ಹೋರಾಟ ನಡೆಯುತ್ತೆ ಈ ಬಾರಿ ಚುನಾವಣೆಯಲ್ಲಿ ಅಂತ ನಿರೀಕ್ಷೆ ಮಾಡಲಾಯಿತು. ಒಂದು ದಿವಸ ಇದ್ದಕ್ಕಿದ್ದ ಹಾಗೆ ಈ ಪ್ರಶಾಂತ್ ಕಿಶೋರು ನಾನು ಚುನಾವಣೆಗೆ ನಿಲ್ಲೋದಿಲ್ಲ ಅಂತ ಹೇಳ್ಬಿಟ್ರು. ಉತ್ತರ ಪೌರುಷ ಅಂತ ಎಲ್ರಿಗೂ ಗೊತ್ತಾಗೋಯ್ತು. ಇರಲಿ, ಅದಾದಮೇಲೆ ಈತ ಚುನಾವಣೆಯ ಪ್ರಕ್ರಿಯೆಯಲ್ಲಿ 243ರಲ್ಲಿ 238 ಸ್ಥಾನಗಳಿಗೆ ತನ್ನ ಅಭ್ಯರ್ಥಿಯನ್ನು ನಿಲ್ಲಿಸ್ಬಿಟ್ಟ ಪ್ರಶಾಂತ್ ಕಿಶೋರ್. ಪ್ರಶಾಂತ್ ಕಿಶೋರ್ ಬಗ್ಗೆ ನಿಮ್ಗೆ ಹೇಳಬೇಕಾಗಿಲ್ಲ, ಯಾಕೆಂದ್ರೆ ಈಗಾಗಲೇ ಆತ NarendraModi ಅವ್ರನ್ನ ಗೆಲ್ಲಿಸಿದಂಥ ವ್ಯಕ್ತಿ ಅಂತ ತನಗೆ ತಾನೇ ಹೇಳ್ಕೊಂಡಂಥ ಮನುಷ್ಯ 2014ರಲ್ಲಿ. ಅದಾದಮೇಲೆ ನಡೆದ ವಿದ್ಯಮಾನಗಳು ನಿಮಗೆಲ್ಲ ಗೊತ್ತಿದ್ದಾವೆ. ಅವರು ಅದೇ ಬಿಹಾರದಲ್ಲಿ ಅದೇ Nitishkumar ಅವರ JDU ಪಕ್ಷದಲ್ಲಿ ಉಪಾಧ್ಯಕ್ಷನಾಗಿದ್ದಂಥ ಮನುಷ್ಯ. ಈತನನ್ನು ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಲಿಲ್ಲ ಅನ್ನುವಂಥ ಕೋಪಕ್ಕೆ ಹೊರಗಡೆ ಬಂದು ಬೇರೆ ಬೇರೆ ಪಕ್ಷಗಳಿಗೆ ಸಹಾಯ ಮಾಡ್ತಾ NarendraModi ಅವ್ರನ್ನ ಹೇಗಾದರೂ ಮಾಡಿ ಕೆಳಗೆ ಇಳಿಸ್ಬೇಕು ಅಂತ ಇನ್ನಲ್ಲದ ಹಾಗೆ ಹರಸಾಹಸ ಮಾಡಿದಂಥ ಮನುಷ್ಯ ಈತ. ಬಿಹಾರದ ವ್ಯಕ್ತಿ, ಮೂಲತಃ ಈತ ಬಿಹಾರದವರು. ಬಿಹಾರದ ರಾಜಕಾರಣದಲ್ಲಿ ಭಾಳ ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮುತ್ತಾರೆ ಅಂತ ಎಲ್ಲರೂ ನಿರೀಕ್ಷೆಯನ್ನು ಮಾಡಿದರು. ತ್ರಿಕೋಣ ಹೋರಾಟ ಅಂತ ಹೇಳಲಿಕ್ಕೆ ಶುರು ಮಾಡಿದರು. ಆದರೆ ದುರಂತ ನೋಡಿ, ಈ ಸಲ ಅವ್ರು ನಿಂತಿದ್ದು 238 ಸ್ಥಾನಗಳಲ್ಲಿ, 243 ಸ್ಥಾನ ಅಲ್ಲಿದ್ದದ್ದು ವಿಧಾನಸಭಾ ಚುನಾವಣೆಯಲ್ಲಿದ್ದದ್ದು 243 ಕಾನ್ಸ್ಟಿಟ್ಯೂಯೆನ್ಸಿ. ಆ 243ರಲ್ಲಿ 238 ಕಾನ್ಸ್ಟಿಟ್ಯೂಯೆನ್ಸಿಲಿ ಈತ ಅಭ್ಯರ್ಥಿಗಳನ್ನ ಹಾಕ್ತಾರೆ. 236 ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಇವರ ಅಭ್ಯರ್ಥಿಗಳು ಠೇವಣಿಯನ್ನು ಕಳ್ಕೋತಾರೆ.
ಇನ್ನೊಂದು ಸಲ ಕೇಳಿಸ್ಕೊಳ್ರಿ, 238 ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಅಭ್ಯರ್ಥಿ ನಿಲ್ಲಿಸ್ತಾರೆ, ಎರಡೇ ಎರಡು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಠೇವಣಿ ಉಳಿಯತ್ತೆ, ಉಳಿದ 236 ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಠೇವಣಿ ಅಭ್ಯರ್ಥಿಗಳು ಠೇವಣಿಯನ್ನು ಕಳ್ಕೊತಾರೆ. ಇದಕ್ಕಿಂತ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೀನಿ. ಅದೇನಪ್ಪ ಅಂತಂದರೆ 68 ಕಾನ್ಸ್ಟಿಟ್ಯೂಯೆನ್ಸಿಗಳಲ್ಲಿ ನೋಟಾಗಿಂತ ಕಡಿಮೆ ಓಟುಗಳನ್ನು ಈತನ ಅಭ್ಯರ್ಥಿಗಳು ಪಡೆದಿದ್ದಾರೆ. ಅಂದರೆ ಇರುವ ಯಾರಿಗೂ ನಾನು ಓಟ್ ಹಾಕೋದಿಲ್ಲ ಅನ್ನೋದಕ್ಕೂ ನೋಟಾ ಅಂತ ಹೇಳೋದು. ಆ ನೋಟಾಗಿಂತ ಕಡಿಮೆ ಸ್ಥಾನಗಳ ಮತಗಳನ್ನು ಈತನ ಅಭ್ಯರ್ಥಿಗಳು 68 ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಪಡೆದಿದ್ದಾರೆ. ಅಲ್ಲಿಗೆ ಯಾವ ರೀತಿಯ ಡಿಸಾಸ್ಟರ್ ಆಯಿತು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಅದಾದಮೇಲೆ ಈತನ ಸುದ್ದಿಯೇ ಇರಲಿಲ್ಲ. ಇದ್ದಕ್ಕಿದ್ದ ಹಾಗೆ ನಿನ್ನೆ 18ನೇ ತಾರೀಕು, ನವೆಂಬರ್ 18ನೇ ತಾರೀಕು ಈತ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ಪತ್ರಿಕಾಗೋಷ್ಠಿ ಮಾಡಿದಾಗ ಈತನಿಗೆ ಪತ್ರಕರ್ತರು ತರಾಟೆಗೆ ತಗೋತಾರೆ ತಗೋತಾರೆ ತಗೋತಾರೆ. ಸ್ವಾಮಿ, ನೀವು ನೋಡಬೇಕಾದಂಥ ಪತ್ರಿಕಾಗೋಷ್ಠಿ ಅದು. ನೀವೀಗಲೂ ಯೂಟ್ಯೂಬ್ಗೆ, ಸೋಷಿಯಲ್ ಮೀಡಿಯಾದಲ್ಲಿ ಹೋಗಿ Prashant Kishor press meet on November 18 ಅಂತ ಹೊಡೆದ್ರೆ ನಿಮ್ಗೆ ಸಿಗತ್ತೆ ಅದು ಲೈವ್. ಎಲ್ಲ ಕಡೆ ಫೇಸ್ಬುಕ್ಕಲ್ಲಿ ಬಂತು, ಎಲ್ಲ ಕಡೆ ಬಂತದು. ನಾನು ಕೂಡ ಅದರಲ್ಲೇ ನೋಡಿಕೊಂಡೆ, ಕುತ್ಕೊಂಡು ಸುದೀರ್ಘವಾಗಿ ನೋಡಿದೆ, ಯಾರು ಏನು ಪ್ರಶ್ನೆ ಕೇಳ್ತಾರೆ, ಏನು ಉತ್ತರ ಹೇಳ್ದೆ, ಯಾವ ರೀತಿ. ಆತ ಒಂದು ಮಾತನ್ನು ಹೇಳ್ತಾರೆ, ಹಮ್ನೆ ಗಲ್ತಿ ಕರ್ದಿಯಾ ಗುನಾ ನಹಿ ಕಿಯಾ ಅಂತ ಹೇಳ್ತಾರೆ. ಇವರು ತಪ್ಪು ಮಾಡಿದ್ದಾರಂತೆ, ಆದರೆ ಗುನಾಹ ನಹಿ ಕಿಯಾ. ಗಲ್ತಿ ಅಂದರೆ ತಪ್ಪು, ಗುನಾ ಅಂತಂದ್ರೆ ಅಪರಾಧ. ನಾನು ತಪ್ಪು ಮಾಡಿದ್ದೇನೆ, ಅಪರಾಧ ಮಾಡಿಲ್ಲ. ನಾವು ನಮ್ಮ ಪಕ್ಷದಿಂದ ನಾವು ಬಿಹಾರದ ಏಳಿಗೆಗಾಗಿ ಕೆಲಸ ಮಾಡಿದ್ವಿ, ಹಾಗಾದರೆ ಯಾಕೆ ಸೋತ್ರಿ ಸ್ವಾಮಿ ನೀವು ಅಂತ ಪತ್ರಕರ್ತರು ಪ್ರಶ್ನೆ ಕೇಳ್ತಾರೆ. ಸ್ವಾಭಾವಿಕ, ಯಾರಾದರೂ ಕೇಳೋದೆ. ಅವಾಗ ಆತ ಹೇಳ್ತಾರೆ, ಒಂದೊಂದು ಕುಟುಂಬಕ್ಕೆ 10-10 ಸಾವಿರ ರೂಪಾಯಿದಂಗೆ 1.5 ಕೋಟಿ ಕುಟುಂಬಗಳಿಗೆ ದುಡ್ಡನ್ನು ಕೊಟ್ಟಿದ್ದಾರೆ ಇವರು. ಹಾಗಿರುವಾಗ ನಾವೆಲ್ಲ ಗೆಲ್ಲಿಕ್ಕೆ ಎಲ್ಲಿ ಸಾಧ್ಯ ಅಂತ ನಾನು ಪ್ರಶ್ನೆ ಮಾಡ್ಕೋಬೇಕಾದ ಸಂದರ್ಭ ಇದು. ಆದರೆ 10,000ಕ್ಕೆ ಮಾರಾಟ ಆಗಿದ್ದಾರೆ ಇಲ್ಲಿ ಜನ ಅಂತ ನಾನು ಹೇಳಲಿಕ್ತಾ ಇರಲಿಲ್ಲ. ನೋಡಿ ಹೆಂಗಿದೆ, ಅಡ್ಡಗೋಡೆಯ ಮೇಲೆ ದೀಪ ಇಡೋದು ಅಂದರೆ ಇದೆ. ಇವರೆಲ್ಲ ಸ್ಟ್ರಾಟಜಿಸ್ಟ್ ಅಂತ ಕರೀತಾರೆ, ತಂತ್ರಗಾರರು ಇವರು ಅಂತ, ಸೆಫಾಲಜಿಸ್ಟ್ ಆ್ಯಂಡ್ ಸ್ಟ್ರಾಟಜಿಸ್ಟ್ ಅಂತ. 10,000 ರೂಪಾಯಿ ಒಂದೊಂದು ಕುಟುಂಬ ಕೊಟ್ಟಿದ್ದಾರೆ, ಆದ್ದರಿಂದ Nitishkumar ಗೆದ್ದಿದ್ದಾರೆ, ಭಾರತೀಯ ಜನತಾ ಪಾರ್ಟಿ ಗೆದ್ದಿದೆ ಅಂತ ನಾ ಹೇಳೋದಿಲ್ಲ ಅಂತಾರೆ. ಇನ್ನೊಂದು ಸಲ ಅಂತಾರೆ, 2 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ 6 ತಿಂಗಳದೊಳಗೆ, ದಯವಿಟ್ಟು 6 ತಿಂಗಳೊಳಗಡೆ 2 ಲಕ್ಷ ರೂಪಾಯಿ ಎಲ್ಲ ಕುಟುಂಬಗಳಿಗೆ ಇವರು ಕೊಟ್ಟು ಬಿಡಲಿ ಅಂತ ಮತ್ತೊಂದು ಸಲ ಹೇಳ್ತಾರೆ. ಎಂಥ ವಿಚಿತ್ರವಾದ ಮತ್ತು ಎಷ್ಟು ವಿಪರ್ಯಾಸಕರ ಹೇಳಿಕೆಗಳನ್ನು ಅರ್ಥ ಮಾಡ್ಕೊಳ್ಳಿ. ಈ 10,000 ರೂಪಾಯಿ ಕೊಟ್ಟಿದ್ದಾರಲ್ಲ, ಇದು ಮೂಲಧನದ ರೂಪದಲ್ಲಿ ಕೊಟ್ಟಿರುವುದು, ಇದು ಸ್ವ ಉದ್ಯೋಗ ಯೋಜನೆಗಾಗಿ ಕೊಟ್ಟಿರುವಂಥ ದುಡ್ಡು. 2 ಲಕ್ಷದವರೆಗೆ ಇದರ ಲಾಭವನ್ನು ಪಡೆಯಬಹುದು. ಆದರೆ ಉದ್ಯೋಗಾಕಾಂಕ್ಷಿ ಯಾರಿದಾರೋ, ಯಾರು ವೃತ್ತಿಯನ್ನು ಮಾಡಬೇಕು ಅಂತ ಬಯಸಿದ್ದಾರೋ ಅವರ ಅರ್ಹತೆಯ ಮೇರೆಗೆ, ಮಾನದಂಡಗಳ ಮೇರೆಗೆ, ಕಂಡೀಷನ್ಸ್, ಷರತ್ತಿನ ಮೇರೆಗೆ ಆ ದುಡ್ಡನ್ನು ಅವರು ಬ್ಯಾಂಕುಗಳಿಂದ ಪಡೆದುಕೊಳ್ಳಬಹುದು, ಸ್ಕೀಮ್ಗಳಿಂದ ಪಡೆದುಕೊಳ್ಳಬಹುದು ಅಂತ ಸರ್ಕಾರದ ಯೋಜನೆಯನ್ನು ಮಾಡಲಾಗಿದೆ.
ಆ ರೀತಿ ಲಖ್ಪತಿ ದೀದಿ ಅಂತ ಎಲ್ಲರಿಗೂ ಕೊಡಲಾಗಿದೆ. ಕೊಟ್ಟಿರೋ ದುಡ್ಡನ್ನು ಲಂಚ, ಇದನ್ನು ಓಟಿಗಾಗಿ ಕೊಟ್ಟಿದ್ದಾರೆ ಅಂತ ಈತ ಪರೋಕ್ಷವಾಗಿ ಹೇಳ್ತಾರೆ. ಆದರೆ ಇನ್ನೊಂದು ಮಾತನ್ನು ಸೇರಿಸ್ತಾರೆ, ಇದಕ್ಕೊಂದು ಷರತ್ತನ್ನು 2 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರೆ 6 ತಿಂಗಳೊಳಗೆ ಕೊಡಲಿ ನಾವು, ಇಲ್ಲದೇ ಇದ್ರೆ ನಾವು ಹೋರಾಟ ಮಾಡ್ತೀವಿ ಅಂತ ಇವ್ರು ಹೇಳ್ತಾರೆ. ಇದು ಹೇಗಿದೆ ಅಂದರೆ, NarendraModi ಅವರು 2014ರ ಚುನಾವಣೆಯ ಸಂದರ್ಭದಲ್ಲಿ ಅನ್ಕೊತೀನಿ, ಅವಾಗ ಕಪ್ಪು ಧನ ಭಾರತಕ್ಕೆ ಹರಿದು ಬಂದದ್ದೇ ಆದರೆ, ವಾಪಸ್ ಬಂದದ್ದೇ ಆದರೆ, ಸ್ವಿಸ್ ಬ್ಯಾಂಕು ಎಲ್ಲ ಕಡೆ ಇಟ್ಟದ್ದು ಬಂದದ್ದೇ ಆದರೆ ಪ್ರತಿ ಕುಟುಂಬಕ್ಕೆ 15 ಲಕ್ಷ ರೂಪಾಯಿಗಳು ಬರಬೇಕು, ಅಷ್ಟು ದುಡ್ಡು ವಿದೇಶದಲ್ಲಿದೆ ಅನ್ನುವಂಥ ಒಂದು ಮಾತು ಹೇಳಿದರು. ಅಂದರೆ ಆ ಹಣದ ಗಾತ್ರ ಎಷ್ಟಿದೆ ಅನ್ನುವುದನ್ನು ಹೇಳಿದ್ದು. 15 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರಿ, ಎಲ್ಲಿ ಕೊಟ್ರಿ? 15 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರಿ, ಎಲ್ಲಿ ಕೊಟ್ರಿ ಅಂತ ಮಾರನೇ ದಿವಸದಿಂದ ಇವರು ಅದನ್ನು ಒಂದು ಇಶ್ಯೂ ಆಗಿ ವಿಪಕ್ಷದವರು ಬಳಸ್ಕೊಂಡ್ರು ಮುಂದಿನ ದಿವಸ. ಅದೇ ರೀತಿ ಈಗ ಪ್ರಶಾಂತ್ ಕಿಶೋರ್ ಹೇಳ್ತಾ ಇರೋದು. ಪ್ರಶಾಂತ್ ಕಿಶೋರ್ ಹೇಳ್ತಾರೆ, 10,000 ರೂಪಾಯಿ ಪ್ರತಿ ಕುಟುಂಬಕ್ಕೆ ಕೊಟ್ಟಿದ್ದೀರಿ ನೀವು, 2 ಲಕ್ಷ ಕೊಡ್ತೀನಿ ಅಂತೀರಿ, ಆ 2 ಲಕ್ಷ ರೂಪಾಯಿ 6 ತಿಂಗಳೊಳಗೆ ಕೊಡ್ರಿ. ಅದಕ್ಕಿರುವಂಥ ಕೆಳಗಡೆ ನಿಬಂಧನೆಗಳನ್ನು ಹೇಳೋದೇ ಇಲ್ಲ. ಪತ್ರಕರ್ತರು ಸುಮ್ಮನಿರ್ಬೇಕಲ್ಲ. ಪತ್ರಕರ್ತರು ಕೇಳಿದ್ರು, ಅಲ್ಲ ಸ್ವಾಮಿ, ನೀವು Nitishkumar 25,000 ಓಟು, 25 ಸೀಟುಗಳಲ್ಲಿ ಅವ್ರು ಗೆದ್ದದ್ದೇ ಆದರೆ ನೀವು ರಾಜಕೀಯ ಸನ್ಯಾಸವನ್ನು ತೆಗೆದುಕೊಳ್ತೀನಿ ಅಂತ ಹೇಳಿದ್ರೆ ಏನಾಯ್ತದು ಅಂತ ಕೇಳಿದ್ರು. ಭಾಳ ಮಜಾ ಇದೆ ಪತ್ರಿಕಾಗೋಷ್ಠಿ, ನೀವು ನೋಡ್ಬೇಕು ಅದನ್ನ. ಯಾವ ರೀತಿ ಘೇರವ್ ಹಾಕಿದರು ಪ್ರಶಾಂತ್ ಕಿಶೋರ್ಗೆ ಅಂದರೆ, ಅದೇ ರೀತಿ ನಮ್ಮ ಸಿದ್ದರಾಮಯ್ಯ DKಶಿ ಅವರಿಗೆ ಇಲ್ಲಿ ಯಾಕೆ ಹಾಕಲ್ಲ ನಮ್ಮ ಪತ್ರಕರ್ತರು ಅಂತ ನನಗೆ ಅರ್ಥ ಆಗೋದಿಲ್ಲ. ನೋಡ್ರಿ, ಗೃಹಲಕ್ಷ್ಮಿಯ ದುಡ್ಡು ಬರಲಾರ್ದೆ 3 ತಿಂಗಳಾಗಿದೆ. ಯಾವುದಾದ್ರೂ ಪತ್ರಕರ್ತ ಸರ್ಕಾರದ ಮೇಲೆ ದಬಾವಣೆ ಹಾಕಿ ಯಾವುದೇ ಪತ್ರಿಕಾಗೋಷ್ಠಿಯಲ್ಲಿ ಇಷ್ಟೆಲ್ಲ ಮಾತಾಡ್ತೀರಿ ನೀವು, ನುಡಿದಂತೆ ನಡೆದಿದ್ದೇವೆ ಅಂತ, ಎಷ್ಟು ಯಾವ ತಿಂಗಳ ದುಡ್ಡನ್ನು ಕೊಟ್ಟಿದ್ದೀರಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅಂತ ಯಾವುದಾದ್ರೂ ಪತ್ರಕರ್ತ DK ಶಿವಕುಮಾರ್ಗಾಗಲಿ, ಲಕ್ಷ್ಮೀ ಹೆಬ್ಬಾಳ್ಕರ್ಗಾಗಲಿ, ಸಿದ್ದರಾಮಯ್ಯ ಅವ್ರಿಗಾಗಲಿ ಕೇಳಿದ್ದನ್ನು ಎಲ್ಲಿಯಾದರೂ ನೀವು ನೋಡಿದ್ದೀರಾ? ಯಾವುದೇ ಪತ್ರಿಕೆ ತೆಗೀರಿ, ಪುಟಗಟ್ಟಲೆ ಸರ್ಕಾರಿ ಜಾಹೀರಾತು ಬರ್ತವೆ. ಜಾಹೀರಾತಿನ ಮಹಾಪೂರ ಹರಿದು ಹೋಗ್ತಾ ಇದೆ. ಹೇಗೆ ಅರವಿಂದ್ ಕೇಜ್ರಿವಾಲು ಆಮ್ ಆದ್ಮಿ ಪಾರ್ಟಿಯ ದಿಲ್ಲಿಯ ಸರ್ಕಾರ ನಡೆಯುವ ಸಂದರ್ಭದಲ್ಲಿ ಯೋಜನೆಗಿಂತ ಜಾಸ್ತಿ ಪ್ರಚಾರಕ್ಕೆ ಖರ್ಚು ಮಾಡಿದರು, ಸುಪ್ರೀಂ ಕೋರ್ಟ್ನಿಂದ ಕ್ಯಾಕರಿಸಿ ಹೋಗಿಸ್ಕೊಂಡ್ರು, ತಪರಾಕಿ ಹಾಕಿಸ್ಕೊಂಡ್ರು, ನಿಮ್ಮ ಇಷ್ಟು ಅಕೌಂಟ್ಗಳನ್ನು ತಂದು ಕೊಡಿ ಅಂತ ಸುಪ್ರೀಂ ಕೋರ್ಟ್ ಕೇಳ್ತೀವೋ, ಅದೇ ರೀತಿಯಾದ ವಿದ್ಯಮಾನ ಕರ್ನಾಟಕದಲ್ಲಿ ನಡೀತಾ ಇದೆ. ಎಲ್ಲ ಪತ್ರಿಕೆಗಳಿಗೆ ಹೇರಳವಾಗಿ ಜಾಹೀರಾತನ್ನು ಕೊಡೋದು. ಒಂದು ವೇಳೆ ಯಾರಾದರೂ ಪ್ರಶ್ನೆ ಕೇಳಿದರೆ ಪತ್ರಕರ್ತರು ಅದರ ಯಜಮಾನನಿಗೆ, ಮಾಲೀಕನಿಗೆ ಫೋನ್ ಮಾಡಿ ಯಾವನ್ರಿ ಭಾಳ ಗಲಾಟೆ ಮಾಡ್ತಾನೆ ನಿಮ್ಮವನು ಅಂತ ಕೇಳುವ ಮಟ್ಟಿಗೆ ಸರ್ಕಾರ ನಡೆಯುವಾಗ ಇಲ್ಲಿ ಪ್ರಶ್ನೆ ಮಾಡೋರು ಇರಲಾರ್ದಂಥ ಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣ ಆಗಿದೆ. ಏ ಸುಮ್ಮನೆ ಕೂತ್ಕೊಳ್ಳಯ್ಯ ಅಂತ ಹೇಳ್ತಾರೆ ಸಿದ್ದರಾಮಯ್ಯನವರು ಪತ್ರಕರ್ತರಿಗೆ. ಪತ್ರಕರ್ತರಿಗೆ ಸ್ವಾಭಿಮಾನವೇ ಇಲ್ವಾ? ನನ್ನ ಸಹೋದ್ಯೋಗಿಗಳವರು ಒಬ್ಬರೇ ಒಬ್ಬರು ಪ್ರಶ್ನೆ ಕೇಳೋದಿಲ್ಲ. ಅಲ್ರಿ, ನೀವು ನುಡಿದಂತೆ ನಡೆದಿದ್ದೇವೆ ಅಂತಿದ್ರಿ, ಎಷ್ಟು ಜನ ನಿರುದ್ಯೋಗಿಗಳಿಗೆ ದುಡ್ಡು ಕೊಟ್ಟಿದ್ರಿ, ಎಷ್ಟು ಉದ್ಯೋಗ ಕೊಟ್ರಿ ಹೇಳ್ರಿ ಅಂತ ಅಂಕಿಅಂಶ ಕೊಡಿ ಅಂತ ಒಬ್ಬನೇ ಒಬ್ಬ ಇಲ್ಲಿವರೆಗೂ ಯಾರೂ ಕೇಳಿಲ್ಲ. ಗೃಹಲಕ್ಷ್ಮಿ ಯೋಜನೆ ಯಾಕೆ ಪ್ರತಿ ತಿಂಗಳು ದುಡ್ಡು ಬರೋದಿಲ್ಲ, ಆ ನುಡಿದಂತೆ ನಡೆದಿದ್ದೇವೆ ಅಂತೀರಿ, ದುಡ್ಡು ಬರದೇ ಇರೋದಕ್ಕೆ ಕಾರಣ ಏನು ಅಂತ ಒಬ್ಬನೇ ಒಬ್ಬ ಕೇಳೋದಿಲ್ಲ. ಆ ಸ್ಥಿತಿ ಕರ್ನಾಟಕದಲ್ಲಿದೆ. ಬಿಹಾರದಲ್ಲಿ ನಾ ಹೇಳಿದ್ನಲ್ಲ, ಚುನಾವಣೆಯ ಫಲಿತಾಂಶ ಬಂದಾದ್ಮೇಲೆ 20ನೇ ತಾರೀಕುವರೆಗೂ ಕಾದು ಇನ್ನು ನನಗೆ ಘೇರಾವ್ ಹಾಕ್ತಾರೆ ಅಂತ ತುಂಬ ಚೆನ್ನಾಗಿ ಗೊತ್ತಿರುವಂಥ ಪ್ರಶಾಂತ್ ಕಿಶೋರ್ ಕೊನೆಗೆ ಪತ್ರಿಕಾಗೋಷ್ಠಿ ಮಾಡುವಂಥ ಧಾರ್ಷ್ಟ್ಯವನ್ನು ಮೆರೆಯಬೇಕಾದ ಅನಿವಾರ್ಯತೆ ಬರುತ್ತೆ. ಯಾಕೆಂದ್ರೆ ಮುಂದೆ ಅಲ್ಲೇ ರಾಜಕಾರಣ ಮಾಡ್ಬೇಕು ಅವರು. ಒಬ್ಬ ಕೇಳ್ತಾನೆ, 25 ಸ್ಥಾನ ಬರಲಿಲ್ಲ ಅಂತ ಬಂದರೆ ಅವರಿಗೆ Nitishkumar ಬಂದರೆ ರಾಜಕೀಯ ಸನ್ಯಾಸ ಅಂತ ಹೇಳಿದ್ರಲ್ಲ ಅಂತ ಕೇಳ್ತಾನೆ. ಆವಾಗ ಅವ್ರು ಹೇಳ್ತಾರೆ, ಹೌದು ನಾನು ಈಗಲೂ ಅದಕ್ಕೆ ಬದ್ಧನಾಗಿದ್ದೀನಿ, ಆದರೆ ನಂಗೆ ಯಾವ ಸ್ಥಾನ ಇದೆ ಹೇಳಿ ಅಂತಾರೆ. ಪರಮ ನಾಚಿಕೆಗೇಡು ಅಂದರೆ ಇದೆ ರೀ. ನಂದು ಯಾವ ಸ್ಥಾನ ಇದೆ ಅಂತ ನಾನು ರಾಜೀನಾಮೆ ಕೊಡಲಿ? ನಾನು MLAನಾ, ನಾನು ಮುಖ್ಯಮಂತ್ರಿನಾ, ನಾನು ನಿಗಮ ಮಂಡಳಿ ಅಧ್ಯಕ್ಷನ, ಏನು ಅಲ್ವೇ ಅಲ್ಲ ನಾನು. ಅಲ್ಲ, ನಿಮ್ಮದು ರಾಜಕೀಯ ಪಕ್ಷ ಇದೆ ಅಲ್ಲ, ಅದಕ್ಕೆ ರಾಜೀನಾಮೆ ಕೊಡಿ ಅಂತ ಕೇಳಿದ್ರೆ ನನ್ನ ರಾಜಕೀಯ ಪಕ್ಷ ಎಲ್ಲಿ ಉಳಿದಿದೆ, ಸಂಪೂರ್ಣವಾಗಿ ಹೊರಟೋಗಿದೆ ಅಂತ ಇದೇ ಮನುಷ್ಯ ಹೇಳ್ತಾರೆ. ಹಾಗಾದರೆ ನೀವು ಚುನಾವಣೆಯಲ್ಲಿ ಸೋಲಿಕ್ಕೆ ಕಾರಣ ಏನು ಅಂತ ಪತ್ರಕರ್ತರು ಕೇಳ್ತಾರೆ. ಇಲ್ಲ ನೋಡಿ, ಇಡೀ ಸರ್ಕಾರದ ಮಷಿನರಿಯನ್ನು ಬಳಸಿಕೊಳ್ಳಲಾಯಿತು, ಎಲ್ಲ ಅಂಗನವಾಡಿ ಸೇವಿಕಾ ಸೋದರಿಯರನ್ನು ಬಳಸಿಕೊಳ್ಳಲಾಯಿತು, ಇಡೀ ಚುನಾವಣೆ ಯಂತ್ರವನ್ನು ದುರುಪಯೋಗ ಪಡಿಸಿಕೊಳ್ಳಲಾಯಿತು. ಕೊನೆಯ ಒಂದು ಗಂಟೆಯಲ್ಲಿ 15% ಮತಗಳು ಇದ್ದಕ್ಕಿದ್ದ ಹಾಗೆ ಯಾಕೆ ಬಿದ್ದುಬಿಟ್ವು, 3 ದಿವಸ ಆದರೂ ಅದರ ಮಾಹಿತಿಯನ್ನು ಯಾಕೆ ಕೊಡಲಿಲ್ಲ ಅಂತ ಏನೇನೋ ಬಡಬಡಿಸ್ಲಿಕ್ಕೆ ಶುರು ಮಾಡ್ತಾರೆ. ಹಾಗಾದ್ರೆ ನಿಮ್ಮ ಮುಂದಿನ ನಿಲುವು ಏನು ಅಂತ ಪತ್ರಕರ್ತರು ಕೇಳ್ತಾರೆ. ಆವಾಗ ಹೇಳ್ತಾರೆ, ಇಲ್ಲ, ನಾವು ಇಷ್ಟು ದಿವಸ ಸವಾಲು ಮಾಡುವ ಹಂತದಲ್ಲಿದ್ವಿ, ನಾವು ಇನ್ನು ಮುಂದೆ ಸಂಘರ್ಷ ಮಾಡ್ತೀವಿ. ಏನಂತ ಸಂಘರ್ಷ ಮಾಡ್ತೀರಿ? ಸಂಘರ್ಷ ಏನು ಅಂತಂದರೆ ಇಲ್ಲಿ ನಡೀತಾ ಇರುವಂಥ ಭ್ರಷ್ಟಾಚಾರ ಏನಿದೆ ಅದರ ವಿರುದ್ಧ ನಮ್ಮ ಹೋರಾಟ ನಡೆಯುತ್ತೆ. ಆಮೇಲೆ ಈಗೇನು ಅವರು 2 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ, ಆ 2 ಲಕ್ಷ ಕೊಡೋವರೆಗೂ ನಮ್ಮ ಹೋರಾಟ ನಡೆಯುತ್ತೆ. ಈ ರೀತಿಯಾದಂಥ ಬಾಲಿಶವಾದ ಹೇಳಿಕೆಗಳನ್ನು ಪ್ರಶಾಂತ್ ಕಿಶೋರ್ ಕೊಡಲಿಕ್ಕೆ ಶುರು ಮಾಡ್ತಾರೆ. ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಪತ್ರಿಕಾಗೋಷ್ಠಿಯಲ್ಲಿ ಏಕಕಾಲಕ್ಕೆ ಬಾಣಗಳ ಹಾಗೆ 100 ಪ್ರಶ್ನೆಗಳು ಆತನ ಮೇಲೆ ಈಟಿಯ ಹಾಗೆ ಬೀಸಲಿಕ್ಕೆ ಶುರು ಮಾಡ್ತಾರೆ. ಒಬ್ಬ ಅಂತೂ ಪ್ರಶ್ನೆ ಮೇಲೆ ಪ್ರಶ್ನೆ, ಪ್ರಶ್ನೆ ಮೇಲೆ ಪ್ರಶ್ನೆ. ಒಬ್ಬ ಕೇಳ್ತಾನೆ, ಅಲ್ಲ ಸ್ವಾಮಿ, ನೀವು 25 ಸ್ಥಾನ ಬಂದರೆ ರಾಜೀನಾಮೆ ಕೊಡ್ತೀನಿ, ರಾಜಕೀಯ ಸನ್ಯಾಸ ಅಂತ ಹೇಳಿದ್ರಿ, ಅಷ್ಟೊತ್ತಿಗೆ ಆಗಲೇ ಕೊಡಲ್ಲ ಅಂತ ಯಾಕೆ ಹೇಳ್ತೀರಿ ಅಂದ್ರೆ ಅವ್ರು 10,000 ರೂಪಾಯಿ ಕೊಟ್ಟಿದ್ದಾರೆ, ಅದಕ್ಕೆ ನಾ ಗೆದ್ದರು, ಇಲ್ಲದೆ ಇದ್ರೆ ಗೆಲ್ತಿರಲ್ಲ ಅಂತ ಹೇಳ್ತಾ ಇದ್ರಿ. ಅವರು 25 ಸ್ಥಾನಕ್ಕಿಂತ ಜಾಸ್ತಿ ಯಾಕೆ ಬಂದಿದ್ದಾವೆ ಅಂದರೆ 10-10 ಸಾವಿರ ರೂಪಾಯಿ ಒಂದೊಂದು ಕುಟುಂಬಕ್ಕೆ ಕೊಟ್ಟಿದ್ದಾರೆ, ಆದ್ದರಿಂದ ಬಂದಿಲ್ಲ, ಆ ಸ್ಥಾನಗಳು ಬಂದವು ಅಂತ ನೀವು ಹೇಳ್ತೀರಿ. ಅವರು ನೀವು ಆ ರೀತಿ ರಾಜಕೀಯ ಸನ್ಯಾಸ ತಗೋತೀನಿ ಅಂತ ಹೇಳಿದಾಗ ಆಲ್ರೆಡಿ ಕೊಟ್ಟಾಗ ಹೋಗಿತ್ತವರು, ಆವಾಗ ನಿಮ್ಗೆ ಯಾಕೆ ಜ್ಞಾನೋದಯ ಆಗಲಿಲ್ಲ ಅಂತ ಒಬ್ಬ ಪತ್ರಕರ್ತ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಈತನ ಹತ್ರ ಉತ್ತರವೇ ಇರೋದಿಲ್ಲ. ಇಷ್ಟೊತ್ತಿಗೆ ಈಗಾಗಲೇ ಪೋಸ್ಟ್ ಮಾರ್ಟಮ್ ಮಾಡಿ ದಿಲ್ಲಿಯಲ್ಲಿ ಮಲ್ಲಿಕಾರ್ಜುನ ಮುತ್ಯಾನ ಮನೆಯಲ್ಲಿ ರಾಹುಲ್ ಗಾಂಧಿ ಮೀಟಿಂಗ್ ಮಾಡಿ ಆಗೋಯ್ತು. ಅಲ್ಲಿ ಅವ್ರು ಹೇಳಿದರು ಸಂಪೂರ್ಣವಾಗಿ ಇದು ಓಟ್ ಚೋರಿ, ಗದ್ದಿ ಚೋರಿ ಅಂತ ಅವ್ರು ಹೇಳಾಗೋಯ್ತು. ಹೇಗೆ ಅನ್ನೋದಕ್ಕೆ ಸಾಕ್ಷಿಯನ್ನು ಹುಡುಕ್ತಾ ಇದ್ದಾರಂತೆ. 2 ವಾರಗಳಲ್ಲಿ ಅದನ್ನು ತನಿಖೆ ಮಾಡಿ ನಮಗೆ ಕೊಡ್ತಾರಂತೆ. ಪ್ರಶಾಂತ್ ಕಿಶೋರಿಗೆ 10,000 ರೂಪಾಯಿ ಕತೆ ಹೇಳ್ತಾ ಇದ್ದಾರೆ. ಹಾಗಾದ್ರೆ 30,000 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ನಲ್ಲ ಅವನು, ಯಾರು? ತೇಜಸ್ವಿ ಯಾದವ್. ಆತನಿಗೆ ಯಾಕೆ ಜನ ಓಟ್ ಹಾಕಲಿಲ್ಲ? 10,000ಕ್ಕೆ ಓಟ್ ಹಾಕಿದವರು 30,000ಕ್ಕೆ ಇನ್ನೂ ಜಾಸ್ತಿ ಓಟ್ ಹಾಕ್ಬೋದಿತ್ತಲ್ಲ. 10,000 ಬರೋದು ಬಂದಾಗಿ ಹೋಗಿದೆ, 30,000 ಒಟ್ಟಿಗೆ ಸಿಗತ್ತಲ್ಲ. ಅದು ಜನವರಿ 14ನೇ ತಾರೀಕೆ ಸಿಗತ್ತೆ, ಸಂಕ್ರಾಂತಿ ಹಬ್ಬಕ್ಕೆ ಸಿಗತ್ತೆ ಅಂತ ಹೇಳಿದ್ದ ಅವನು. ಅವ್ರಿಗೆ ಹಾಕ್ಬೋದಿತ್ತು, ಯಾಕೆ ಹಾಕಲಿಲ್ಲ? ಅಂದರೆ ಇವರೆಲ್ಲ ಇವತ್ತು ಜನರ ವಿಶ್ವಾಸವನ್ನು ಬಿಹಾರದಲ್ಲಿ ಕಳ್ಕೊಂಡಿದ್ದಾರೆ. ಕಳ್ಕೊಂಡಿದ್ದೇವೆ ಅಂತ ಹೇಳಲಿಕ್ಕೆ ಇವರಿಗೆ ನಾಚಿಕೆ ಆಗ್ತಾ ಇದೆ. ಅದಕ್ಕೆ ನಾವು ತಪ್ಪು ಮಾಡಿದ್ದೇವೆ, ಅಪರಾಧ ಮಾಡಿಲ್ಲ ಅಂತ, ಗಲ್ತಿ ಕಿಯಾ ಹೇ ಗುನಾ ನಹಿ ಕಿಯಾ ಹೇ ಅಂತ ಹೇಳ್ಕೊಂಡು ಈತ ಪತ್ರಿಕಾಗೋಷ್ಠಿ 1.5 ಗಂಟೆ ಕಾಲ ನಿರಂತರವಾಗಿ ಈತನ ಮೇಲೆ ಪ್ರಶ್ನೆಗಳ ಪ್ರಹಾರ ನಡೆಯುತ್ತೆ. ಉತ್ತರ ಹೇಳಲಾರದೆ ತಪ್ಪಿಸಿಕೊಂಡು ಓಡಿ ಹೋಗಬೇಕಾಗತ್ತೆ ಪ್ರಶಾಂತ್ ಕಿಶೋರ್. ಯಾವ ವ್ಯಕ್ತಿ ಸ್ಟ್ರಾಟಜಿಸ್ಟ್ ಅನ್ನುವಂಥ ಛದ್ಮವೇಷವನ್ನು ಧರಿಸಿ ರಾಜಕಾರಣದಲ್ಲಿ ಇನ್ನಿಲ್ಲದ ಹಾಗೆ ಮೆರೆದಿದ್ನೋ ಆತನ ದುರಂತವನ್ನು ಕಣ್ಣಾರೆ ನಾನು ನೋಡಿದೆ. ನೀವು ಸಾಧ್ಯ ಆದರೆ ಒಂದು ಸಲ ನೋಡಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.